ಪ್ರೊ ಕಬಡ್ಡಿಯ ಟೂರ್ನಿ ಹರಾಜು ಪ್ರಕ್ರಿಯೆಯು ಗುರುವಾರ ಆರಂಭವಾಗಿದೆ. ಒಟ್ಟು 2 ದಿನಗಳ ಕಾಲ ನಡೆಯುವ ಹರಾಜು ಪ್ರಕ್ರಿಯೆಯಲ್ಲಿ ಮೊದಲನೇ ದಿನವನ್ನು ಮುಗಿಸಿದೆ. ಹರಿಯಾಣ ಸ್ಟೀಲರ್ಸ್ ತಂಡವು 2.07 ಲಕ್ಷ ಕೋಟಿ ರೂಪಾಯಿಗಳನ್ನು ನೀಡುವ ಮೂಲಕ ಇರಾನ್ ಆಟಗಾರ ಮೊಹಮ್ಮದ್ ಅವರನ್ನು ಖರೀದಿಸಿದೆ. ಇನ್ನು ಬೆಂಗಳೂರು ಬುಲ್ಸ್ ತಂಡದ ಅಜಿಂಕ್ಯ ಪವಾರ್ ಅವರನ್ನು 1.11 ಕೋಟಿ ರೂಪಾಯಿಗೆ ಗಳಿಸಿ ಸೇರಿಕೊಂಡಿದೆ. ಅಂದ ಹಾಗೆ, ಹರಾಜು ಪ್ರಕ್ರಿಯೆಯ ಮೊದಲನೇ ದಿನದಲ್ಲಿ ಸೋಲ್ಡ್ ಹಾಗೂ ಅನ್ಸೋಲ್ಡ್ ಆಟಗಾರರ ಸಂಪೂರ್ಣ ವಿವರವು ಇದೊಂದು ವಿಡಿಯೋದಲ್ಲಿದೆ. ವಿಡಿಯೋವನ್ನು ಕೊನೆ ತನಕ ನೋಡಿ ಸ್ನೇಹಿತರೆ. ಬಹು ನಿರೀಕ್ಷಿತ 2024ರ ಪ್ರೊ ಕಬಡ್ಡಿ ಲೀಗ್ PKL ಅಂದರೆ ಟೂರ್ನಿ ಹರಾಜು ಪ್ರಕ್ರಿಯೆಯು ಆರಂಭವಾಗಿದೆ. 2 ದಿನಗಳ ಕಾಲ ನಡೆಯುವ ಹರಾಜಿನ ಮೊದಲನೇ ದಿನ ಅಂತ್ಯವಾಗಿದ್ದು, ಮೊದಲನೇ ದಿನ ಒಟ್ಟು 20 ಆಟಗಾರರು ವಿವಿಧ ತಂಡಗಳಿಗೆ ಸೇರ್ಪಡೆಯಾಗಿದ್ದಾರೆ. ಇರಾನ್ ಆಟಗಾರ ಮಹ್ಮೋಜಾ ಅವರನ್ನು 2.07 ಕೋಟಿ ರೂಪಾಯಿಗಳಿಗೆ ಹರಿಯಾಣ ಸ್ಟೀಲರ್ಸ್ ತಂಡಕ್ಕೆ ಲಗ್ಗೆ ಇಟ್ಟಿದ್ದಾರೆ. ಮತ್ತೊಮ್ಮೆ ಬೆಂಗಳೂರು ಬುಲ್ಸ್ ತಂಡದ ಅಜಿಂಕ್ಯ ಪವಾರ್ ಅವರನ್ನು 1.11 ಕೋಟಿ ರೂಪಾಯಿಗೆ ಹಾಗೂ 70 ಲಕ್ಷ ರೂಪಾಯಿಗೆ ಪ್ರದೀಪ್ ನೆರ್ವಾಲ್ ಅವರನ್ನು ಖರೀದಿಸಿದೆ. ಆಗಸ್ಟ್ 15 ಮತ್ತು ಆಗಸ್ಟ್ 16ರಂದು 2 ದಿನಗಳ ಕಾಲ ನಡೆಯುವ 11ನೇ ಆವೃತ್ತಿಯ ಪ್ರೊ ಕಬಡ್ಡಿ ಲೀಗ್ ಹರಾಜಿನಲ್ಲಿ ಒಟ್ಟು 500 ಆಟಗಾರರು ಭಾಗವಹಿಸಿದ್ದಾರೆ. 10ನೇ ಸೀಸನ್ ಮುಗಿದ ಬಳಿಕ ಎಲ್ಲ ಫ್ರಾಂಚೈಸಿಗಳು ತಮ್ಮ ತಮ್ಮ ಆಟಗಾರನನ್ನು ಹರಾಜು ಬಿಡುಗಡೆಗೆ ಮಾಡಿದ್ದವು. ಇದರ ಜೊತೆಗೆ ಖೇಲೋ ಇಂಡಿಯಾ ಯೂನಿವರ್ಸಿಟಿ ಫೈನಲ್ ಆಡಿದ ಎರಡು ತಂಡಗಳು 24 ಆಟಗಾರರು ಕೂಡ ಹರಾಜುನಲ್ಲಿ ಭಾಗವಹಿಸಿದ್ದಾರೆ. ಪ್ರೊ ಕಬಡ್ಡಿ ಹರಾಜಿನಲ್ಲಿ ನಾಲ್ಕು ವಿಭಾಗಗಳ ವಿವರ. ಎ ವಿಭಾಗದ ಆಟಗಾರರ ಮೂಲ ಬೆಲೆ 30 ಲಕ್ಷ ರೂಪಾಯಿ, ಬಿ ವಿಭಾಗದ ಆಟಗಾರರ ಮೂಲ ಬೆಲೆ 20 ಲಕ್ಷ, ಸಿ ವಿಭಾಗದ ಆಟಗಾರರ ಮೂಲ ಬೆಲೆ 13 ಲಕ್ಷ, ಡಿ ವಿಭಾಗದ ಮೂಲ ಭಾಗದ ಆಟಗಾರರಿಗೆ 9 ಲಕ್ಷ. ಇದರಲ್ಲಿ ಆಟಗಾರರು, ಆಲ್ರೌಂಡರ್ ಹಾಗೆ ರೈಡರ್ಸ್, ಡಿಫೆಂಡರ್ ಎಂದು ಮೂರು ವಿಭಾಗಗಳಿವೆ ವಿಂಗಡಿಸಲಾಗಿದೆ. ಮೊದಲನೇದಾಗಿ ಮಹ್ಮೋಜಾ ಅವರನ್ನು ಇರಾನ್ ತಂಡದವರಾಗಿದ್ದು, ಹರಿಯಾಣ ಸ್ಟೀಲರ್ಸು 2.07 ಕೋಟಿ ರೂಪಾಯಿಗೆ ಇವರನ್ನು ಖರೀದಿಸಿದೆ. ಆಲ್ರೌಂಡರ್ ಆಗಿದ್ದಾರೆ. ಫರೋಜಲ್ ಅತ್ರಾಚಲಿ, ಪ್ರಜ್ಜಲ್ ಅಟ್ರಾಚಲಿ ಅವರನ್ನು ಇರಾನ್ದವರು ಇವರು. ಬೆಂಗಾಲ್ ವಾರಿಯರ್ಸು 50 ಲಕ್ಷ ರೂಪಾಯಿಗೆ ಡಿಫೆಂಡರನ್ನು ಖರೀದಿ ಮಾಡಿದೆ. ಪವನ್ ಶೆರಾವತ್ ತೆಲುಗು ಟೈಟನ್ಸ್ಗೆ 1.725 ಕೋಟಿಗೆ ಆಲ್ರೌಂಡರ್ ಆಗಿದ್ದಾರೆ ಇವರು. ಕಿಶನ್ ದುವಲ್ ಅವರನ್ನು ತೆಲುಗು ಟೈಟನ್ಸು 70 ಲಕ್ಷಕ್ಕೆ ಡಿಫೆಂಡರ್ ಆಗಿ ರೈಟ್ ಕಾರ್ನರ್ ಅವರನ್ನು ಖರೀದಿಸಿದೆ. ಸುನಿಲ್ ಕುಮಾರ್ ಯು ಮುಂಬಾದವರು 1.15 ಕೋಟಿ ರೂಪಾಯಿಗೆ ಡಿಫೆಂಡರ್ ಆಗಿ ಖರೀದಿ ಮಾಡಿದ್ದಾರೆ. ಸಚಿನ್ ತನ್ವರ್ ತಮಿಳು ತಲೈವಾಸ್ಗೆ 2.15 ಕೋಟಿ ರೂಪಾಯಿಗೆ ರೈಡರ್ ಇವರನ್ನು ಖರೀದಿ ಮಾಡಿದೆ. ಹಾಗೆ ಗುಜರಾತ್ ಜೈಂಟ್ಸ್ ತಂಡವು ಗುಮನ್ ಸಿಂಗ್ 1.97 ಕೋಟಿ ರೂಪಾಯಿಗೆ ಇವರನ್ನು ರೈಡರ್ ಆಗಿ ಖರೀದಿ ಮಾಡಿದ್ದಾರೆ. ಹಾಗೆ ಮಣದೀರ್ ಸಿಂಗ್ ಬೆಂಗಾಲ್ ವಾರಿಯರ್ಸ್ದ ಮಣಿಂದರ್ ಸಿಂಗ್ ಅವರನ್ನು ಖರೀದಿ ಮಾಡಿದೆ. ಎಷ್ಟಂದರೆ 1.15 ಕೋಟಿ ರೂಪಾಯಿಗೆ ರೈಡರ್ ಇವರು. ಹಾಗೆ ಭರತ್ ಹುಡ್ಡಾ ಅವರು ಯುಪಿ ಯೋಧ, ವಿಜಯ್ ಮಲಿಕ್ ಅವರು ತೆಲುಗು ಟೈಟನ್ಸ್ಗೆ ಆಲ್ರೌಂಡರು, ಆಶೀಶ್ ದಬಾಂಗ್ ಅವರು ದೆಲ್ಲಿ ಕೆಸಿ 23.50 ಲಕ್ಷ ರೂಪಾಯಿಗೆ ಆಲ್ರೌಂಡರ್ ಆಗಿ ಖರೀದಿ ಮಾಡಿದೆ. ಹಾಗೆ ಸೋವಿಯರ್ ಗುಜರಾತ್ ತಂಡದ ಜೆಂಟ್ಸ್ಗೆ ಹೋಗಿದ್ದಾರೆ 20 ಲಕ್ಷ ರೂಪಾಯಿಗೆ ಡಿಪೆಂಡರು. ಸಾಹುಲ್ ಕುಮಾರ್ ಅವರು ಯುಪಿ ಯೋಧಕ್ಕೆ 30 ಲಕ್ಷ ಡಿಪೆಂಡರ್ ಇವರು. ಶುಭಮ್ ಸಿಂಧೆ ಅವರು ಪಟ್ನಾ ಪೈರೇಟ್ಸ್ಗೆ 70 ಲಕ್ಷಕ್ಕೆ ಡಿಪೆಂಡರ್ ಆಗಿದ್ದಾರೆ ಇವರು. ಹಾಗೆ ನೋಡೋದಾದರೆ ನೆಕ್ಸ್ಟ್ ಬಂದು ಸುರ್ಜಿತ್ ಸಿಂಗ್ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಅವರು 60 ಲಕ್ಷ ರೂಪಾಯಿಗೆ ಡಿಪೆಂಡರ್ ಆಗಿ ಇವರನ್ನು ಖರೀದಿ ಮಾಡಿದ್ದಾರೆ. ಮೋಹಿತ್ ಅವರು ಪುಣೇರಿ ಪಲ್ಟನ್ 20 ಲಕ್ಷಕ್ಕೆ ಡಿಪೆಂಡರ್ ಆಗಿ ಖರೀದಿ ಮಾಡಿದ್ದಾರೆ. ಹಾಗೆ ಸಿದ್ಧಾರ್ಥ್ ದೇಸಾಯಿ ದಬಾಂಗ್ ದೆಲ್ಲಿ ತಂಡವನ್ನು ಇವರನ್ನು ಖರೀದಿ ಮಾಡಿದೆ.